ಮೇಡಮ್, ಹೆಂಗಿದೆ ನಮ್ಮ ಹೊಸ ಹೇರ್ ಸ್ಟೈಲ್?
ಅಯ್ಯೋ, ನೀನ್ ಬಿಡು ತಾಯಿ, ಸ್ವೀಟ್ ಸಿಕ್ಸ್ಟೀನ್ ಅಮ್ಮ.
ವಯಸ್ಸು ಹದಿನಾರು, ಮನಸ್ಸು ಹುಚ್ಚು ಕೋಡಿ.
ಹುಚ್ಚು ಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು.
ವಾ,
ಮಾತು ಮಾತಿಗೆ ನಗು, ಮರುಗಳಿಗೆ ಮೌನ, ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ.
ನಿನ್ನ
ಕಣ್ಣ ಕನ್ನಡಿಯಲ್ಲಿ
ಕಂಡೆ ನನ್ನ
ರೂಪ,
ನಗೆಯ ಕಂದ
ಮೋಡಿಯಲ್ಲಿ ನಡೆಯಿತೆನ್ನ ಜೀವ.
ನಿನ್ನ ತುಂಟ ಹೂನಗೆ ಅಂತ, ನಂದು ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ. ಆದ್ರೂ ಈ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ
ಒಂದು ಮುಂಜಾವಿನಲಿ
ವಾವ್,
ತುಂತುರಿನ ಸೋನೆ ಮಳೆ
ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು. ಅದಕ್ಕೆ ಹಿಮ್ಮೇಳವನೇ ಸೋಸಿ ಬಹ ಸುಳಿಗಾಳಿ, ತೆಂಗು ಗರಿಗಳ ನಡುವೆ ನುಸುಳುತ್ತಿತ್ತು.
ಸೋ ಅಂತ ಸುರಿತಿತ್ತು ಅಂತ ಇದ್ದಕ್ಕಿದ್ದಾಗೆ ಹಾಡು ನಿಲ್ಸ್ಬಿಟ್ರೆ ಹಾಡುಗಳು ಸುರಿಮಳೆ ಬೇಕು ಅಂದ್ರೆ ಎಲ್ಲಿ ಹುಡುಕ್ಲಿ ನಾನು?
ಎಲ್ಲೂ ಹುಡುಕ್ಬೇಡ.
ಎಲ್ಲೋ ಹುಡುಕಿದೆ
ಎಲ್ಲೋ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ, ಗುರುತಿಸದಾದೆನು ನಮ್ಮೊಳಗೆ.
ನಾನು ಅಪರ್ಣಾ, ಛಾಯಾ, ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸ್ಕೊಂಡಿದ್ದೀವಿ. ಎಂಥ ರಸಗಳಿಗೆ ಅಲ್ವಾ?